Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಊರ ಮುಂದಿನ ಕೆರೆಯ ಬಳಿ ಚನ್ನಗಿರಿ ಪಟ್ಟಣದ ದುರ್ಗಾಂಬಿಕಾ ನಗರದ ನಿವಾಸಿ ಸೂರಪ್ಪ ಎಂಬಾತ ತನ್ನ ಬಟ್ಟೆ ಮತ್ತು ಹಾಗೆ ಪಂಚೆಯನ್ನು ಬಿಟ್ಟು ಹೋಗಿದ್ದರಿಂದ ಕೆರೆಯಲ್ಲಿ ಮುಳುಗಿರಬಹುದೇ ಎಂದು ಸಂಶಯಾಸ್ಪದವಾಗಿ ಚನ್ನಗಿರಿಯ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಬುಧವಾರ ಸಂಜೆ ಊರ ಮುಂದಿನ ಕೆರೆಯಲ್ಲಿ ಶೋಧನೆಯನ್ನು ನಡೆಸಿದರು. ಆದರೆ ಯಾವುದೇ ಮೃತದೇಹ ದೊರಕಿಲ್ಲ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಹಾಗೆಯೇ ಸೂರಪ್ಪ ಚನ್ನಗಿರಿ ಪಟ್ಟಣದ ದುರ್ಗಾಂಬಿಕಾ ನಗರದ ನಿವಾಸಿಯಾಗಿದ್ದು, ಕಳೆದ ಒಂದು ದಿನದ ಹಿಂದೆ ಈತ ಯಾವುದೋ ಒಂದು ಹೊಲದಲ್ಲಿ ಕೆಲಸ ಮಾಡಲಿಕ್ಕೆ ಹೋಗಿ ನಂತರ ಬಂದಿದ್ದು, ರಾತ್ರಿ ಮನೆಗೆ ತೆರಳಿಲ್ಲ ಅಂತೇಳಿ ಆತನ ಕುಟುಂಬದ ಮೂಲಗಳು ತಿಳಿಸಿವೆ. ಘಟನೆಗೆ ಸಂಬಂಧಿಸಿದಂತೆ ಒಂದು ಈ ಶೋಧ ಕಾರ್ಯವನ್ನು ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಮುಂದುವರಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪೇರೆಂಟ್ಸ್ ಏನು ಸಿಕ್ಕರ? ಪೇರೆಂಟ್ಸ್ ಗೊತ್ತುಂಟ?
ಇಲ್ಲ.
ಅಲ್ಲ, ಬಟ್ಟೆ ನೋಡಿ ಯಾರೋ ಗೊತ್ತಿರಲಿಲ್ಲ ಅಂತ ಹೇಳಿದ್ರಲ್ಲ.
ಅದು ಯಾರೋ ಸೂರಪ್ಪನ ಯಾರೋ ಅಂತ.
ಚನ್ನಗಿರಿ.
ಅಲ್ಲ, ಮುಂದಕ್ಕೆಲ್ಲ ಹೋಗಿರಲ್ಲ ಅದು.
ಅಷ್ಟು ದೂರ ಹೋಗುತ್ತೆ ಅಷ್ಟೇ. ಸುಮಾರು ಒಂದು 8-10 ಅಡಿ ಒಳಗೆ ಹೋಗಿದ್ದೆ. ಒಂದು ಡೈ ಹೊಡೆದೆ ಅಂದರೆ ಮುಂದಿನ ಹೋಗಿದ್ರೆ ಕಷ್ಟ.
ಯಾರ? ಭಾರಿ ಆಗಿದಾವಿಲ್ಲಿ.
ಹೆಸರೇನಪ್ಪ ನಿಂದು?
ವಿಕಾಸ್.
ವಿಕಾಸ್ ಅಂತ. ಯಾರು ನಿಮ್ಮ ಅಪ್ಪಾಜಿ ಬಟ್ಟೆ ಇರೋದು ನಿಮ್ಮ ಅಪ್ಪಾಜಿದಾ?
ಹ್ಞೂ, ಸುರೇಶ್ ಅಂತ.
ಅಪ್ಪಾಜಿ ಹೆಸರೇನು?
ಸುರೇಶ್ ಅಂತ.
ಸುರೇಶ್ ಅಂತ.
ಇಲ್ಲೇ ಚನ್ನಗಿರಿಗೆ ಇರೋದು.
ಹಾಂ. ಹ್ಞೂ.
ಬಟ್ಟೆ ಇರೋದ್ರಿಂದ ಒಂದು ಸ್ವಲ್ಪ.
ಈಗ ಏನು ಯಾವಾಗ ಮನೆ ಬಿಟ್ಟು ಹೋಗಿದ್ರು ಅವರು ಅಂತ?
ಮನೆ ನಿನ್ನೆ ಬೆಳಗ್ಗೆಯಿಂದ ಅಣ್ಣ, ಬೆಳಗ್ಗೆ ಏನೋ ಗೊಬ್ಬರ ಹಾಕಕ್ಕೆ ಕರ್ಕೊಂಡು ಹೋಗಿದ್ರು.
ಹ್ಞೂ.
ಗೊಬ್ಬರ ಹಾಕಕ್ಕೆ ಕರ್ಕೊಂಡು ಹೋಗಿ ಗೊಬ್ಬರ ಎಲ್ಲ ಹಾಕಿದ್ದಾರೆ.
ಹ್ಞೂ.
ಹಾಕಿ ಸಂಜೆ ಒಂದು 6 ಗಂಟೆ ಹಂಗೆ ಅವನ್ನ ಕರ್ಕೊಂಬಂದು ಬಿಟ್ಟೈತೆ.
ಹ್ಞೂ.
ಬಿಟ್ಟಾದ್ಮೇಲೆ ಕೈಯಾಗ ಒಂದು 600 ರೂಪಾಯಿ ದುಡ್ಡು ಕೊಟ್ಟೈತೆ.
ಹ್ಞೂ.
ಈ ಅಪ್ಪಾಜಿ ಒಂದು ಸ್ವಲ್ಪ ಎಣ್ಣೆ ಹೊಡಿತೈತೆ.
ಹ್ಞೂ.
ಎಣ್ಣೆ ಹೊಡೆದ್ರಿಂದ ನೈಟ್ ಮನೆಗೆ ಬಂದಿಲ್ಲ.
ಹ್ಞೂ.
ಅವನ್ನ ತಿರುಗಿ ಬೆಳಗ್ಗೆ ನಮ್ಮ ಹತ್ರ ಬಂದು ಕೆಲ್ಸಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದೈತೆ ಮನೆ ಬಾಗಿಲಿಗೆ.
ಹ್ಞೂ.
ಇಲ್ಲ ಬಂದಿಲ್ಲ ಮನೆಗೆ, ನಿಮ್ಮೇ ಗೊಬ್ಬರ ಹಾಕಕ್ಕೆ ಕರ್ಕೊಂಡು ಹೋಗಿದ್ದು ಅಂತಂದು ಹೇಳಿದ್ರು.
ಹ್ಞೂ.
ಆಮೇಲೆ ಒಂದು ಮಧ್ಯಾಹ್ನ ಒಂದು 2:30 ಹಂಗೆ ಒಂದು ಅಣ್ಣ ಬಂದು ಹೇಳ್ತು, ಹಿಂಗೆ ಕೆರೆ ಹತ್ರ ಬಟ್ಟೆಗಳಿದ್ದಾವೆ, ನಿಮ್ಮ ಅಪ್ಪಾಜಿನವೇ ಅಂತ ಕಾಣಿಸ್ತವೆ, ಹೋಗಿ ಒಂದು ಸ್ವಲ್ಪ ನೋಡಪ್ಪ ಅಂತಂದು ಹೇಳಿದ್ರು. ಅದಕ್ಕೆ ಸಡನ್ನಾಗಿ ಬಂದೆ. ನನಗಷ್ಟು ಕನ್ಫರ್ಮ್ ಆಗಲಿಲ್ಲ. ನಮ್ಮಮ್ಮ ತೋರಿಸಿದೆ.
ಹ್ಞೂ.
ನಮ್ಮಮ್ಮ ಇಲ್ಲಿ ಇರಲಿಲ್ಲ, ಕೆಲ್ಸಕ್ಕೆ ಹೋಗಿತ್ತು. ವೀಡಿಯೋ ಕಾಲ್ ಮಾಡಿ ತೋರಿಸಿದೆ. ಏ ಹೌದು ಇವೇ ಬಟ್ಟೆ ಅಂತಂದು ಹೇಳ್ತು.
ಹ್ಞೂ.
ಹಂಗಾಗಿ ಒಂದು ಸ್ವಲ್ಪ ಕನ್ಫರ್ಮ್ ಆಯಿತು.
ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ರಾ?
ಹ್ಞೂ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಞೂ.
ಅವರು ಹುಡುಕ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ನೀವು ಫಸ್ಟ್ ಹಿಂಗೆ ಯಾವಾಗಾರು ಮನೆ ಪನೆ ಬಿಟ್ಟು ಹೋಗಿತ್ತು ಅಥವಾ ಏನಾರು ಮಾಡಿತ್ತಾ?
ಎಷ್ಟೇ ಕುಡಿದ್ರು ಜಗಳ ಆಡಿದ್ರು ಮನೆಗೆ ಇರೋದು ಸರ್.
ಹ್ಞೂ ಹ್ಞೂ ಹ್ಞೂ. ಮನೆಗೆ ಇರ್ತಿದ್ರು. ಇದೇ ಫಸ್ಟ್ ಟೈಮ್ ಹಿಂಗೆ ಮಿಸ್ ಆಗಿರೋದು. ಅಂದರೆ ಬಟ್ಟೆ ಇರೋದ್ರಿಂದ ಅಷ್ಟೇ ಬಿದ್ದಿದ್ದಾರೆ ಅಂದ್ಕೊಂಡು ಏನಾರು ಜಾರಿ.
ಬಟ್ಟೆ ಇರೋದು ಅವೇ ಕನ್ಫರ್ಮ್ ಬಟ್ಟೆ.
ಹ್ಞೂ.
ಬಿದ್ದಿರ್ಬೋದಾ ಅಥವಾ ಬಟ್ಟೆ ಬಿಚ್ಚಿ ಎಲ್ಲರೂ ಕೈ ಕಾಲು ಮುಖ ತಕೊಂಡು ಎಲ್ಲರೂ ಹೋಗಿರ್ಬೋದಾ ಗೊತ್ತಿಲ್ಲ.
ಕನ್ಫರ್ಮ್ ಇಲ್ಲ.
ಕನ್ಫರ್ಮ್.